Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 12, ಅನುಪಾತ ಮತ್ತು ಸಮಾನುಪಾತ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 12.1ರ 8ನೇ ಲೆಕ್ಕದಿಂದ 12ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ 13ನೇ ಲೆಕ್ಕದಿಂದ 16ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 13. ಈ ಹೇಳಿಕೆಯನ್ನು ಗಮನಿಸಿ. ಒಂದು ಸಭಾಂಗಣದ ಅಗಲ ಮತ್ತು ಉದ್ದದ ಅನುಪಾತ 2:5 ಆಗಿದೆ. ಸಭಾಂಗಣದ ಅಗಲ ಮತ್ತು ಉದ್ದಗಳ ಸಾಧ್ಯತೆಯನ್ನು ತೋರಿಸುವ ಮುಂದಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಈಗ ನಾವು ಈ ಕೋಷ್ಟಕವನ್ನು ಪೂರ್ಣಗೊಳಿಸಬೇಕು. ಸಭಾಂಗಣದ ಅಗಲ ಮೀಟರ್ನಲ್ಲಿ 10, ಇಲ್ಲಿ ಯಾವ ಸಂಖ್ಯೆಯನ್ನು ಕೊಟ್ಟಿಲ್ಲ, 40. ಸಭಾಂಗಣದ ಉದ್ದ ಇದು ಕೂಡ ಮೀಟರ್ನಲ್ಲಿ ಕೊಟ್ಟಿದ್ದಾರೆ, 25, 50. ಇಲ್ಲೂ ಕೂಡ ಒಂದು ಬಿಟ್ಟ ಸ್ಥಳವನ್ನು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿರುವ ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ಈಗ 25 ಛೇದ 10 ಅಂಶವಾಗಿದೆ. ಇಲ್ಲಿ ಛೇದದಲ್ಲಿ 50 ಇದೆ, ಅಂಶದಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ಈಗ ನಾವು ಈ ಸಂಖ್ಯೆಗಳನ್ನು ಸಮಾನುಪಾತದಲ್ಲಿ ಬರೆಯಬೇಕು. 25 50 ಇದೆ, ಅಂದರೆ ಇಲ್ಲಿ 25ನ್ನು ನಾವು 2ರಿಂದ ಗುಣಿಸಿದಾಗ 50 ಬರುತ್ತದೆ. ಆದ್ದರಿಂದ ಇಲ್ಲಿ ಛೇದವನ್ನು 2ರಿಂದ ಗುಣಿಸಿದಾಗ 50 ಬಂದಿದ್ದರಿಂದ ನಾವು 10ನ್ನು ಕೂಡ 2ರಿಂದ ಗುಣಿಸಬೇಕು. ಇಲ್ಲಿ 25 ಎರಡ್ಲೆ 50, 10 ಎರಡ್ಲೆ 20 ಬರುತ್ತದೆ. ಆದ್ದರಿಂದ ಇಲ್ಲಿ ಉತ್ತರ 20, 20 ಎಂದು ಬರೆಯೋಣ. ಈಗ ನಾವು ಎರಡನೇ ಬಿಟ್ಟ ಸ್ಥಳವನ್ನು ತುಂಬಬೇಕು. ಈಗ ಇಲ್ಲಿ 20 ಮತ್ತು 40 ಎರಡು ಸಂಖ್ಯೆಗಳು ಇದ್ದಾವೆ. ಈ ಬಿಟ್ಟ ಸ್ಥಳವನ್ನು ನಾವು ತುಂಬೋಣ. ಇಲ್ಲಿ 20ರ ಮಗ್ಗೆಯಲ್ಲಿ 22ಲೆ 40 ಬರುತ್ತದೆ. ಇಲ್ಲಿ ಅಂಶವನ್ನು 2ರಿಂದ ಗುಣಿಸಿದ್ದರಿಂದ ಛೇದವನ್ನು ಕೂಡ ನಾವು 2ರಿಂದಲೇ ಗುಣಿಸಬೇಕು. ಇಲ್ಲಿ 22ಲೆ 40, 50ನ್ನು 2ರಿಂದ ಗುಣಿಸಿದಾಗ 52ಲೆ 100 ಬರುತ್ತದೆ. ಆದ್ದರಿಂದ ಇಲ್ಲಿ ಬಿಟ್ಟ ಸ್ಥಳದಲ್ಲಿ ನಾವು 100 ಎಂದು ಬರೆಯಬೇಕು. 10 20 40, ಅಂದರೆ ಇಲ್ಲಿ 10 ಎರಡ್ಲೆ 20, 22ಲೆ 40 ಬಂದಿದೆ. 25, 25 ಎರಡ್ಲೆ 50, 52ಲೆ 100 ಬಂದಿದೆ. ಇದು ಸಮಾನುಪಾತದಲ್ಲಿ ನಾವು ಈಗ ಬಿಟ್ಟ ಸ್ಥಳವನ್ನು ಸಮನಾಗಿ ತುಂಬಿದ್ದೇವೆ. ಪ್ರಶ್ನೆ ನಂಬರ್ 14. ಶೀಲ ಮತ್ತು ಸಂಗೀತ ನಡುವೆ 20 ಪೆನ್ಗಳನ್ನು 3:2 ಅನುಪಾತದಲ್ಲಿ ವಿಭಾಗಿಸಿ ಎಂದು ಕೊಟ್ಟಿದ್ದಾರೆ. ಈಗ ನಾವು 20 ಪೆನ್ಗಳನ್ನು 3:2ರಲ್ಲಿ ಈ ಎರಡು ಜನಗಳ ನಡುವೆ ವಿಭಾಗಿಸಬೇಕು. ಒಟ್ಟು ಪೆನ್ಗಳ ಸಂಖ್ಯೆ, ಒಟ್ಟು ಪೆನ್ಗಳ ಸಂಖ್ಯೆ ಈಕ್ವಲ್ಸ್ ಟು 20 ಇದೆ. ಇಲ್ಲಿ 3:2ರಲ್ಲಿ ವಿಭಾಗಿಸಲು ಹೇಳಿದ್ದಾರೆ. 3:2ರಲ್ಲಿ ವಿಭಾಗಿಸಬೇಕು.
ವಿಭಾಗಿಸಬೇಕು. ಆದ್ದರಿಂದ ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು. 3 ಪ್ಲಸ್ 2, ಈ ಎರಡು ಅನುಪಾತವನ್ನು ಕೂಡಿಸಿದಾಗ ನಮಗೆ 5 ಬರುತ್ತದೆ. ಆದ್ದರಿಂದ ಮೊದಲನೇ ಸಂಖ್ಯೆ ಇಲ್ಲಿ 3 ಇದೆ. ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಬಂದಿರುವ ಸಂಖ್ಯೆ 5. 3/5 ಗುಣಿಸು ಇಲ್ಲಿ 20 ಪೆನ್ಗಳಿವೆ, ಆದ್ದರಿಂದ ನಾವು ಇಲ್ಲಿ 20ರಿಂದ ಗುಣಿಸಬೇಕು. ಈಗ 5 ಒಂದ್ಲೆ 5 ನಾಲ್ಕಲೆ 20 ಬಂತು. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. 4 ಮೂರ್ಲೆ 12 ಬಂದಿದೆ. ಈಗ ಇಲ್ಲಿ ಶೀಲಾ ಮತ್ತು ಸಂಗೀತ ನಡುವೆ ಹಂಚಲು ಹೇಳಿದ್ದಾರೆ. ಇದು 12 ಪೆನ್ಗಳು ಶೀಲಾ ಪಡೆದ ಪೆನ್ಗಳಾಗಿವೆ. ಶೀಲಾ ಪಡೆದ ಪೆನ್ಗಳು. ಈಗ ನಾವು ಸಂಗೀತ ಪಡೆದ ಪೆನ್ಗಳನ್ನು ಕಂಡುಹಿಡಿಯೋಣ. ಇಲ್ಲಿ ಸಂಗೀತಾಗೆ ಅನುಪಾತ 2ರಲ್ಲಿ ನಾವು ಕೊಡಬೇಕು. ಆದ್ದರಿಂದ 2, ಈ ಎರಡು ಸಂಖ್ಯೆಯನ್ನು ಕೂಡಿಸಿದಾಗ ಬಂದಿರುವ ಸಂಖ್ಯೆ 5 ಗುಣಿಸು ಪೆನ್ಗಳ ಸಂಖ್ಯೆ 20. ಇಲ್ಲಿ ನಾವು 3 ಮತ್ತು 2 ಈ ಎರಡು ಸಂಖ್ಯೆಗಳನ್ನು ಮಾತ್ರ ಬದಲಿಸಿದ್ದೇವೆ. 5 ಗುಣಿಸು 20, 5 ಗುಣಿಸು 20 ಒಂದೇ ಸಮನಾಗಿದೆ. 5 ಒಂದ್ಲೆ 5, 5 ನಾಲ್ಕಲೆ 20. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. 4 ಎರಡ್ಲೆ 8 ಬಂದಿದೆ. ಈ 8 ಸಂಗೀತ ಪಡೆದ ಪೆನ್ಗಳು. ಸಂಗೀತ ಪಡೆದ ಪೆನ್ಗಳು. 12 ಪ್ಲಸ್ 8 20. ಇಲ್ಲಿ ಸಮನಾಗಿ 20 ಪೆನ್ಗಳನ್ನು ನಾವು ಶೀಲಾ ಮತ್ತು ಸಂಗೀತಾಗೆ ಹಂಚಿದ್ದೇವೆ. ಆದ್ದರಿಂದ ಇಲ್ಲಿ ವಿಭಾಗಿಸಿದಾಗ 12:8 ಇದು ಅನುಪಾತವಾಗಿದೆ. ಇದು ಅನುಪಾತವಾಗಿದೆ. ಪ್ರಶ್ನೆ ನಂಬರ್ 15. ತಾಯಿಯು ತನ್ನ ಮಕ್ಕಳಾದ ಶ್ರೇಯ ಮತ್ತು ಭೂಮಿಕಾಗೆ 36 ರೂಪಾಯಿಯನ್ನು ಅವರ ವಯಸ್ಸಿನ ಅನುಪಾತದಲ್ಲಿ ವಿಭಾಗಿಸಲು ಬಯಸುತ್ತಾಳೆ. ಶ್ರೇಯಾಳ ವಯಸ್ಸು 15 ವರ್ಷ ಮತ್ತು ಭೂಮಿಕಾಳ ವಯಸ್ಸು 12 ವರ್ಷವಾಗಿದ್ದರೆ ಶ್ರೇಯ ಮತ್ತು ಭೂಮಿಕಾ ಎಷ್ಟು ಹಣ ಪಡೆಯುತ್ತಾರೆ ಕಂಡುಹಿಡಿಯಿರಿ ಎಂದು ಹೇಳುತ್ತಿದ್ದಾರೆ. ಈಗ ನಾವು ಈ ಲೆಕ್ಕವನ್ನು ಕೂಡ 14ನೇ ಲೆಕ್ಕದ ರೀತಿಯೇ ಮಾಡಬೇಕು. ಇಲ್ಲಿ ಪೆನ್ ಇರುವ ಜಾಗದಲ್ಲಿ 36 ರೂಪಾಯಿಯನ್ನು ತೆಗೆದುಕೊಂಡು 15 ಮತ್ತು 12ನ್ನು 3:2 ರೂಪದಲ್ಲಿ ತೆಗೆದುಕೊಳ್ಳೋಣ. ಇಲ್ಲಿ ಹಂಚುತ್ತಿರುವ ಹಣ 36 ರೂಪಾಯಿಗಳು. ಈಗ ಇಲ್ಲಿ ಶ್ರೇಯಾಳ ವಯಸ್ಸು 15 ವರ್ಷ. ಶ್ರೇಯಾಳ ವಯಸ್ಸು ಈಕ್ವಲ್ಸ್ ಟು 15 ವರ್ಷ. ಭೂಮಿಕಾಳ ವಯಸ್ಸು ಭೂಮಿಕಾಳ ವಯಸ್ಸು 12 ವರ್ಷವಾಗಿದೆ. 12 ವರ್ಷ. ಈಗ ನಾವು ಈ ಎರಡು ವಯಸ್ಸುಗಳನ್ನು ಕೂಡಿಸಬೇಕು. 15 ಪ್ಲಸ್ 12, ಈ ಎರಡು ವರ್ಷಗಳನ್ನು ಕೂಡಿಸಿದಾಗ 27 ಬರುತ್ತದೆ. ಈಗ ನಾವು ಮೊದಲಿನ ಲೆಕ್ಕದಂತೆ ಶ್ರೇಯ ಮತ್ತು ಭೂಮಿಕಾಳಿಗೆ ಸಿಗಬಹುದಾದ ಹಣವನ್ನು ಕಂಡುಹಿಡಿಯೋಣ. ಮೊದಲನೆಯದಾಗಿ ಶ್ರೇಯಾಳು ಪಡೆಯುವ ಹಣ ಈಕ್ವಲ್ಸ್ ಟು, ಇಲ್ಲಿ ಶ್ರೇಯಾಳ ವರ್ಷ 15 ಇದೆ. ಈ ಎರಡು ವರ್ಷವನ್ನು ಕೂಡಿಸಿದಾಗ 27 ಬಂತು. ಗುಣಿಸು ಇರುವ ಹಣ 36 ರೂಪಾಯಿಗಳು. 27 36 ಬಂದಿದೆ. ಈ ಎರಡು ಸಂಖ್ಯೆಗಳನ್ನು ನಾವು 3ರಿಂದ ಭಾಗಿಸಬಹುದು. ಮೂರೊಂಬತ್ತಲೆ 27, ಮೂರು ಒಂದ್ಲೆ ಮೂರು, ಮೂರೆರಡ್ಲೆ ಆರು, 9 ಮತ್ತು 12 ಬಂತು. ಮತ್ತೆ ನಾವು 3ರಿಂದ ಭಾಗಿಸಬಹುದು. ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ 12, 3 ಮತ್ತು 4 ಬಂದಿದೆ. 3ನ್ನು ನಾವು 5ರಿಂದ ಭಾಗಿಸಬಹುದು. ಮೂರು ಒಂದ್ಲೆ ಮೂರು, ಮೂರೈದ್ಲೆ 15. ಈಗ ಇಲ್ಲಿ ಯಾವ ಸಂಖ್ಯೆಯೂ ಇಲ್ಲ. 5 ಮತ್ತು 4 ಉಳಿದಿದೆ. ಐದು ನಾಲ್ಕಲೆ 20. ಆದ್ದರಿಂದ ಇಲ್ಲಿ ಶ್ರೇಯಾಳು ಪಡೆಯುತ್ತಿರುವ ಹಣ 20 ರೂಪಾಯಿಗಳು. ಈಗ ನಾವು ಭೂಮಿಕಾಳು ಪಡೆಯುವ ಹಣವನ್ನು ಕಂಡುಹಿಡಿಯೋಣ. ಭೂಮಿಕಾಳು ಪಡೆಯುವ ಹಣ ಈಕ್ವಲ್ಸ್ ಟು ಭೂಮಿಕಾಳ ವಯಸ್ಸು 12 ವರ್ಷ, 12 ಭಾಗಿಸು 2 ವರ್ಷವನ್ನು ಕೂಡಿಸಿದಾಗ 27 ಬಂದಿದೆ, ಗುಣಿಸು ಇರುವ ಹಣ 36 ರೂಪಾಯಿಗಳು. ಈಗ ನಾವು ಛೇದ ಹೊಡೆಯೋಣ. ಮೂರೊಂಬತ್ತಲೆ 27, ಮೂರು ಒಂದ್ಲೆ ಮೂರು, ಮೂರೆರಡ್ಲೆ ಆರು, ಮೂರು ಮೂರ್ಲೆ ಒಂಬತ್ತು, ಮೂರು ನಾಲ್ಕಲೆ 12. ಈಗ ಇಲ್ಲಿ ಮೂರರ ಮಗ್ಗಿಯಲ್ಲಿ 12 ಬರುತ್ತದೆ. ಮೂರು ಒಂದ್ಲೆ ಮೂರು, ಮೂರು ನಾಲ್ಕಲೆ 12, 4 ಮತ್ತು 4 ಉಳಿಯಿತು. ನಾಲ್ಕು ನಾಲ್ಕಲೆ 16. ಅಂದರೆ ಇಲ್ಲಿ ಭೂಮಿ ಕಾಳು ಪಡೆಯುವ ಹಣ 16 ರೂಪಾಯಿಗಳು. ಇಲ್ಲಿ ನಾವು 20 ಮತ್ತು 16 ಕೂಡಿಸಿದಾಗಲೂ ಕೂಡ 36 ಬರುತ್ತಿದೆ. ಅಂದರೆ ನಾವು ಹಂಚಿದ ಹಣ ಸಮನಾಗಿದೆ. ಶ್ರೇಯಾಳು ಪಡೆಯುವ ಹಣ 20 ರೂಪಾಯಿ, ಭೂಮಿಕಾಳು ಪಡೆಯುವ ಹಣ 16 ರೂಪಾಯಿ. ಈಗ ನಾವು ಅನುಪಾತದಲ್ಲಿ ಬರೆದಾಗ 20:16 ಬರುತ್ತದೆ. ಪ್ರಶ್ನೆ ನಂಬರ್ 16. ತಂದೆಯ ಈಗಿನ ವಯಸ್ಸು 42 ವರ್ಷ ಮತ್ತು ಮಗನ ವಯಸ್ಸು 14 ವರ್ಷ ಆಗಿದೆ. ಎ ತಂದೆಯ ಈಗಿನ ವಯಸ್ಸಿಗೂ ಮಗನ ಈಗಿನ ವಯಸ್ಸಿಗೂ ಇರುವ ಅನುಪಾತವನ್ನು ಕಂಡುಹಿಡಿಯಬೇಕು. ತಂದೆಯ ವಯಸ್ಸು 42 ವರ್ಷ, ಮಗನ ವಯಸ್ಸು 14 ವರ್ಷ. ಈಗ ನಾವು ಎ ಪ್ರಶ್ನೆಗೆ ಉತ್ತರಿಸೋಣ. ಎ ಪ್ರಶ್ನೆಯಲ್ಲಿ ತಂದೆಯ ಈಗಿನ ವಯಸ್ಸು ಮತ್ತು ಮಗನ ಈಗಿನ ವಯಸ್ಸಿಗೂ ಇರುವ ಅನುಪಾತವನ್ನು ಕಂಡುಹಿಡಿಯಲು ಹೇಳಿದ್ದಾರೆ. 42:14. ಇಲ್ಲಿ 42 ಮತ್ತು 14 ನೋಡಿದಾಗ 14ರ ಮಗ್ಗಿಯಲ್ಲಿ 42 ಬರುತ್ತದೆ. 14 ಒಂದ್ಲೆ 14 ಮೂರ್ಲೆ 42. ಆದ್ದರಿಂದ ಇಲ್ಲಿ ಅನುಪಾತ 3:1 ಬಂದಿದೆ. ಇದು ತಂದೆಯ ವಯಸ್ಸು ಮತ್ತು ಮಗನ ಈಗಿನ ವಯಸ್ಸಿಗಿರುವ ಅನುಪಾತ. ಬಿ ಪ್ರಶ್ನೆ. ಬಿ ಮಗನ ವಯಸ್ಸು 12 ವರ್ಷವಾಗಿದ್ದಾಗ ತಂದೆಯ ವಯಸ್ಸಿಗೂ ಮಗನ ವಯಸ್ಸಿಗೂ. ಈಗ ನಾವು ಮಗನ ವಯಸ್ಸು 12 ವರ್ಷವಿದ್ದಾಗ ತಂದೆಯ ವಯಸ್ಸಿಗೂ ಮತ್ತು ಮಗನ ವಯಸ್ಸಿಗೂ ಇರುವ ಅನುಪಾತವನ್ನು ಕಂಡುಹಿಡಿಯಬೇಕು. ಇಲ್ಲಿ ಮಗನ ವಯಸ್ಸು 12 ಇದ್ದಾಗ ಎಂದು ಹೇಳುತ್ತಿದ್ದಾರೆ. ಮಗನ ಈಗಿನ ವಯಸ್ಸು 14 ಆಗಿದೆ. 14 ಎಂದರೆ ನಾವು 14ರಲ್ಲಿ 2 ಕಳೆದಾಗ 12 ಬರುತ್ತದೆ. ಈಗ ನಾವು 14 ಮೈನಸ್ 2 ಎಂದು ಬರೆದುಕೊಳ್ಳೋಣ. ಇದು ಮಗನ ವಯಸ್ಸು. ತಂದೆಯ ವಯಸ್ಸು ಇಲ್ಲಿ 42 ಇದೆ. ಮಗನಿಗೆ 2 ವರ್ಷ ಕಡಿಮೆ ಮಾಡಿದಾಗ ನಾವು ತಂದೆಗೂ ಕೂಡ 2 ವರ್ಷ ಕಡಿಮೆಯಾಗುತ್ತದೆ. ಅಂದರೆ 2 ವರ್ಷದ ಹಿಂದಿನ ವಯಸ್ಸನ್ನು ನಾವು ಕಂಡುಹಿಡಿಯುತ್ತಿದ್ದೇವೆ. 42ರಲ್ಲಿ 2 ಕಳೆದಾಗ 40 ಉಳಿಯಿತು. 14ರಲ್ಲಿ 2 ಕಳೆದಾಗ 12 ಉಳಿದಿದೆ. ಈಗ ಇಲ್ಲಿ ಮಗನ ವಯಸ್ಸು 12, ತಂದೆಯ ವಯಸ್ಸು 40 ಆಯಿತು. ಅಂದರೆ ಮಗನ ವಯಸ್ಸು 12 ಇದ್ದಾಗ ತಂದೆಯ ವಯಸ್ಸು 40 ಇದೆ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಛೇದ ಹೊಡೆಯೋಣ. 2ರಿಂದ ಛೇದ ಹೊಡೆದಾಗ 2 ಆರ್ಲೆ 12, 2 ಇಪ್ಪತ್ಲೆ 40, ಅಂದರೆ 2 ಎರಡ್ಲೆ 4, ಇಲ್ಲಿ ಸೊನ್ನೆಯನ್ನು ಇಟ್ಟಿದ್ದೇವೆ. 20 ಮತ್ತು 6 ಬಂತು. 2 ಮೂರ್ಲೆ 6, 2 ಹತ್ತಲೆ 20. ಆದ್ದರಿಂದ ಇಲ್ಲಿ 10 ಮತ್ತು 3 ಉಳಿದಿದೆ. ಈಗ ಇಲ್ಲಿ ತಂದೆಯ ವಯಸ್ಸಿಗೂ ಮತ್ತು ಮಗನ ವಯಸ್ಸಿಗೂ ಇರುವ ಅನುಪಾತ 10:3 ಆಗಿದೆ. ಸಿ ಪ್ರಶ್ನೆ, 10 ವರ್ಷದ ನಂತರ ತಂದೆಯ ವಯಸ್ಸಿಗೂ 10 ವರ್ಷದ ನಂತರ ಮಗನ ವಯಸ್ಸಿಗೂ. ಈಗ ನಾವು 10 ವರ್ಷದ ನಂತರ ತಂದೆಯ ವಯಸ್ಸಿಗೂ ಮತ್ತು ಮಗನ ವಯಸ್ಸಿಗೂ ಇರುವ ಅನುಪಾತವನ್ನು ಕಂಡುಹಿಡಿಯೋಣ. ತಂದೆಯ ವಯಸ್ಸು 42 ಮತ್ತು ಮಗನ ವಯಸ್ಸು 14 ಇದೆ. ಈಗ 10 ವರ್ಷದ ನಂತರ ಎಂದು ಕೊಟ್ಟಿದ್ದಾರೆ. 10 ವರ್ಷದ ನಂತರ, 10 ವರ್ಷದ ನಂತರ ಎಂದಾಗ ನಾವು ಈಗಿರುವ ವಯಸ್ಸಿಗೆ 10 ಕೂಡಿಸಿದಾಗ 10 ವರ್ಷದ ನಂತರದ ವಯಸ್ಸು ಬರುತ್ತದೆ. ಆದ್ದರಿಂದ ಈಗ ನಾವು ಈ ಎರಡೂ ಜನರಿಗೆ 10 ಮತ್ತು 10 ಕೂಡಿಸಿದ್ದೇವೆ. 42ಕ್ಕೆ 10 ಕೂಡಿಸಿದಾಗ 52 ಬಂದಿದೆ. ಅನುಪಾತ 14ಕ್ಕೆ 10ನ್ನು ಕೂಡಿಸಿದಾಗ 24 ಬಂದಿದೆ. ಈಗ ನಾವು ಈ ಎರಡು ಸಂಖ್ಯೆಯ ಅನುಪಾತವನ್ನು ಕಂಡುಹಿಡಿಯೋಣ. ಈಗ ಈ ಎರಡು ಸಂಖ್ಯೆಯನ್ನು ನಾವು 4ರಿಂದ ಭಾಗಿಸಬಹುದು ಅಥವಾ 2ರಿಂದ ಕೂಡ ಭಾಗಿಸಬಹುದು. 2ರಿಂದ ಭಾಗಿಸಿದಾಗ 2 ಒಂದ್ಲೆ 2, ಎರಡೆರಡ್ಲೆ 4, ಎರಡೆರಡ್ಲೆ 4. ಇಲ್ಲಿ 5ರಲ್ಲಿ 4ನ್ನು ಕಳೆದಾಗ 1 ಉಳಿಯಿತು, 12. ಎರಡಾರ್ಲೆ 12. ಇಲ್ಲಿ ಎರಡಾರ್ಲೆ 12, ಎರಡು ಒಂದ್ಲೆ 2, ಎರಡು ಮೂರ್ಲೆ 6, 13 ಮತ್ತು 6 ಉಳಿದಿದೆ. ಆದ್ದರಿಂದ 10 ವರ್ಷದ ನಂತರ ತಂದೆಯ ವಯಸ್ಸಿಗೂ ಮತ್ತು ಮಗನ ವಯಸ್ಸಿಗೂ ಇರುವಂತಹ ಅನುಪಾತ 13:6 ಆಗಿದೆ. ಡಿ ಪ್ರಶ್ನೆ, ತಂದೆಯ ವಯಸ್ಸು 30 ವರ್ಷವಾಗಿದ್ದಾಗ ತಂದೆಯ ವಯಸ್ಸಿಗೂ ಮಗನ ವಯಸ್ಸಿಗೂ ಇರುವ ಅನುಪಾತ ಕಂಡುಹಿಡಿಯಿರಿ. ಈಗ ಇಲ್ಲಿ ನಾವು ತಂದೆಯ ವಯಸ್ಸು 30 ವರ್ಷ ಎಂದಾಗ 42ರಲ್ಲಿ 12ನ್ನು ಕಳೆದಾಗ 30 ಬರುತ್ತದೆ. ಅಂದರೆ 12 ವರ್ಷದ ಹಿಂದಿನ ವಯಸ್ಸು. ಈಗ ನಾವು ಮಗನ ವಯಸ್ಸಿನಲ್ಲೂ ಕೂಡ 12ನ್ನು ಕಳೆಯೋಣ. 42ರಲ್ಲಿ 12ನ್ನು ಕಳೆದಾಗ 30 ಬಂದಿದೆ. ತಂದೆಯ ವಯಸ್ಸು 30 ವರ್ಷ ಸಮನಾಗಿದೆ. ಈಗ ಇಲ್ಲಿ 14ರಲ್ಲಿ 12ನ್ನು ಕಳೆದಾಗ 2 ಉಳಿಯಿತು. ಈಗ ನಾವು 2ರಿಂದ ಭಾಗಿಸೋಣ. 2 ಒಂದ್ಲೆ 2, 2 ಒಂದ್ಲೆ 2. ಇಲ್ಲಿ 3ರಲ್ಲಿ 2ನ್ನು ಕಳೆದಾಗ 1 ಉಳಿದಿದೆ, 10 ಆಯಿತು. ಎರಡು ಐದ್ಲೆ 10, 15 ಮತ್ತು 1 ಉಳಿಯಿತು. ಈಗ ನಾವು 15 ಮತ್ತು 1ನ್ನು ಅನುಪಾತದಲ್ಲಿ ಬರೆಯೋಣ. ಆದ್ದರಿಂದ ತಂದೆಯ ವಯಸ್ಸು 30 ವರ್ಷವಾಗಿದ್ದಾಗ ತಂದೆಯ ವಯಸ್ಸಿಗೂ ಮತ್ತು ಮಗನ ವಯಸ್ಸಿಗೂ ಇರುವ ಅನುಪಾತ 15:1 ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.1ರ 13ನೇ ಲೆಕ್ಕದಿಂದ 16ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 12.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.